Duniya Vijay sir ಅವರ ಮಾರ್ಕೆಟ್ ಬಿದೋಗಿದೆ. ಇನ್ನೇನಿದ್ರೂ ಅವರ ಸಿನಿಮಾಗಳು ಬಂದರೂ ಸಹ ಅಭಿಮಾನಿಗಳು ಹೋಗಿ ಥಿಯೇಟರಲ್ಲಿ ಸಿನಿಮಾ ನೋಡೋದಿಲ್ಲ. Bheema ಸುಮಾರು ಒಂದು ಎರಡು ವರ್ಷಗಳಿಂದ Bheema ಅನ್ನೋ ಒಂದು ಸ್ಕ್ರಿಪ್ಟ್ ಮೇಲೆ ವರ್ಕ್ ಮಾಡಿ ಆ ಸಿನಿಮಾನ ಫೈನಲ್ ಸ್ಟೇಜ್ಗೆ ತಗೊಬಂದು ಆ್ಯಂಡ್ ಇನ್ನೊಂದು ಆರು ದಿನಗಳಲ್ಲಿ ರಿಲೀಸ್ ಮಾಡ್ತಿದ್ದಾರೆ. ಆ್ಯಂಡ್ ಇವಾಗ ಸದ್ಯಕ್ಕೆ ಇವತ್ತು ಆರು ಗಂಟೆಗೆ ಒಂದು ಟ್ರೈಲರ್ನ ಬಿಟ್ಟಿದ್ದಾರೆ. ಸೊ ಈ ಟ್ರೈಲರ್ ನೋಡಿದ ತಕ್ಷಣ ನನಗೆ ಪರ್ಸ್ನಲಿ ನಾನು ಈ ಟ್ರೈಲರ್ ನೋಡಿ ಸಿನಿಮಾ ಥಿಯೇಟರ್ಗೆ ಹೋಗ್ಬೋದಾ ಆ್ಯಂಡ್ ನನಗೆ ಹೋಗಬೇಕು ಅಂತ ಅನ್ನಿಸ್ತಾ ಅನಿಸಿಲ್ವಾ ಅಂದರೆ ಈ ಟ್ರೈಲರ್ನ ರಿವ್ಯೂ ಮಾಡೋಣ ಆ್ಯಂಡ್ ಅದ್ರ ಜೊತೆಗೆ ಒಂದು ಸಣ್ಣ ಮಾಹಿತಿನ ಕೂಡ ನಿಮ್ಮ ಹತ್ರ ಹಂಚ್ಕೋಬೇಕು ಅಂತ ನನ್ನ ಅನಿಸಿಕೆ. ಅಂದರೆ Duniya Vijay ಸರ್ ಅವರ ಜೀವನದ ಬಗ್ಗೆ ಒಂದು ಕೆಲವೊಂದು ಇಂಟರ್ವ್ಯೂಗಳನ್ನ ಬೆಳಗ್ಗೆಯಿಂದ ನೋಡ್ತಾ ಬಂದೆ. ಸೊ ಅದನ್ನೆಲ್ಲ ನಿಮ್ಮ ಮುಂದೆ ಸ್ವಲ್ಪ ಹಂಚ್ಕೊಳ್ಳೋಣ ಅಂತ ಒಂದು ಸ್ವಲ್ಪ ಅನಿಸ್ತಾ ಇದೆ, ಅದನ್ನೆಲ್ಲ ಮಾತುಕತೆ ಮಾಡೋಣ. ಸೊ ಬನ್ನಿ, ಹೆಲೋ ಎವ್ರಿವನ್, ನಾನು Gajendra from Karunadu. Let's get into the video. So ವಿಷಯಕ್ಕೆ ಬಂದರೆ Sandalwood Salaga. ಸೊ ನಿಮ್ಗೆ ಈಗಾಗಲೇ ಗೊತ್ತಿರುತ್ತೆ, ಆ್ಯಂಡ್ ಸೆಕೆಂಡ್ ಸಿನಿಮಾ ಅವರೇ ಡೈರೆಕ್ಷನ್ ಮಾಡಿ ಅವರೇ ನಾಯಕ ನಟನಾಗಿ ಮಾಡಿರುವ ಎರಡನೇ ಸಿನಿಮಾ ಇದು. ಸುಮಾರು ಒಂದು ಐದು ವರ್ಷಗಳ ಹಿಂದೆ ಗಾಂಧಿನಗರದಲ್ಲಿ Duniya Vijay ಸರ್ ಅವರ ಮಾರ್ಕೆಟ್ ಬಿದೋಗಿದೆ. ಇನ್ನೇನಿದ್ರೂ ಅವರ ಸಿನಿಮಾಗಳು ಬಂದರೂ ಸಹ ಅಭಿಮಾನಿಗಳು ಹೋಗಿ ಥಿಯೇಟರಲ್ಲಿ ಸಿನಿಮಾ ನೋಡೋದಿಲ್ಲ. ಏನಕ್ಕೋಸ್ಕರ ಇವ್ರಿಗೆ ಹಣ ಹಾಕ್ತಿದ್ದಾರೆ, ಏನಕ್ಕೋಸ್ಕರ ಇವರು ಸಹ ಸಿನಿಮಾ ಮಾಡ್ತಿದ್ದಾರೆ ಅಂತ ನನಗಂತೂ ಗೊತ್ತಿಲ್ಲ ಅಂತ ಡಿಸ್ಕಷನ್ಸ್ ಹೋಗ್ತಾ ಇರಬೇಕಾದ್ರೆ Duniya Vijay ಸರ್ ಅವರು, ನೀವು ಈ ಥರ ಎಲ್ಲ ಮಾತಾಡ್ತಿದ್ರೆ ನಾನು ಏನಾದರೂ ಒಂದು ಮಾಡಿ ಪ್ರೂವ್ ಮಾಡ್ಕೋಬೇಕು ಅಂತ ಒಂದು ಸ್ಕ್ರಿಪ್ಟ್ನ ಬರೀತಾರೆ. ಆ ಸ್ಕ್ರಿಪ್ಟ್ ಹೆಸರೇ ಬಂದ್ಬಿಟ್ಟು ಸಲಗ ಅಂತ. ಸೊ ಒಂದು ತಾಯಿಯ ನೋವಿನ ಕಥೆಯನ್ನು ಬರೀತಾರೆ ಆ ಸ್ಕ್ರಿಪ್ಟಲ್ಲಿ. ಆ್ಯಂಡ್ ಅದ್ರ ಜೊತೆಗೆ ಆ ಸಿನಿಮಾನ ಮಾಡಿ ಡೈರೆಕ್ಷನ್ ನಾನು ಸಹ ಮಾಡ್ಬೋದು ಅಂತ ತೋರಿಸ್ಕೊಟ್ಟು ಒಂದು ಬ್ಲಾಕ್ ಬಸ್ಟರ್ನ ಕೊಡ್ತಾರೆ. ಸೊ ಆ ಸಿನಿಮಾ ಆದಮೇಲೆ ಅಲ್ಲಿಗೆ ಸ್ಟಾಪ್ ಆಗಲ್ಲ. ಲೈಕ್ ಏನಂದರೆ ಕೆಲವೊಬ್ರಿಗೆ ಮಾರ್ಕೆಟ್ ಹೈಪ್ ಆಗಿದ ತಕ್ಷಣ ಅದಲ್ಲಿಗೆ ಬಿಟ್ಬಿಟ್ಟು ಯಾರೋ ಒಬ್ಬರು ಒಳ್ಳೆಯ ಸ್ಕ್ರಿಪ್ಟ್ ತಗೊಬಂದರೆ ಅದನ್ನು ಒಪ್ಕೊಂಡು, ಅಥವಾ ಒಳ್ಳೆ ಒಳ್ಳೆ ಡೈರೆಕ್ಷನ್ ಮಾಡಿರುವ ಡೈರೆಕ್ಟರ್ಸ್ ಬಂದು ಸ್ಕ್ರಿಪ್ಟ್ ಹೇಳೇ ಹೇಳ್ತಾರೆ, ಒಳ್ಳೆ ಕತೆಗಳು ಬಂದೇ ಬರ್ತವೆ, ಒಳ್ಳೆ ಲೈನಪ್ಸ್ ಬರ್ತವೆ. ಸೊ ಆ ರೀತಿ ಬಂದರೂ ಸಹ ಇಲ್ಲ ಮತ್ತೊಂದು ಸಿನಿಮಾ ಮಾಡಬೇಕು, ಲೈಕ್ ಸಮಾಜಕ್ಕೆ ಏನಾದರೂ ಒಂದು ಒಳ್ಳೆಯ ಮೆಸೇಜ್ ಕೊಡಬೇಕು ಅಂತ ಮತ್ತೊಂದು ಸ್ಕ್ರಿಪ್ಟ್ನ ಬರೀತಾರೆ. ಆ ಸ್ಕ್ರಿಪ್ಟು ಬಂದ್ಬಿಟ್ಟು Bheema. ಸೊ ಇವಾಗ ನಾವು ಮಾತಾಡಬೇಕಾಗಿರೋದು ಸಹ Bheema ಸಿನಿಮಾದ ಬಗ್ಗೆನೇ. ಆ್ಯಂಡ್ Bheema ಸಿನಿಮಾದ ಟ್ರೈಲರು ಇವತ್ತು ಆರು ಗಂಟೆ ಮೂರು ನಿಮಿಷಕ್ಕೆ ರಿಲೀಸ್ ಮಾಡಿದ್ದಾರೆ. ಆನಂದ್ ಆಡಿಯೋ ಯೂಟ್ಯೂಬ್ ಚಾನಲಲ್ಲಿ ಅವೈಲೇಬಲ್ ಇದೆ. ಆ್ಯಂಡ್ ಇನ್ನೂ ಯಾರೆಲ್ಲ ನೋಡಿಲ್ಲ ಹೋಗಿ ನೋಡಿಕೊಂಡು ಈ ವಿಡಿಯೋನ ನೋಡಿ ಅಂತ ಹೇಳ್ತಾ, ಆ್ಯಂಡ್ ಇನ್ನು ಡೈರೆಕ್ಟ್ ಟ್ರೈಲರ್ ವಿಷಯಕ್ಕೆ ಬಂದರೆ ಒನ್ ಲೈನ್ ಸ್ಟೋರಿ ಏನು ಅಂತ ಖಂಡಿತವಾಗ್ಲೂ ನಮಗೆ ಈಗಾಗಲೇ ಸಾಕಷ್ಟು ದಿನಗಳ ಹಿಂದೆನೇ ಗೊತ್ತಿತ್ತು. ಆ್ಯಂಡ್ ಈ ಟ್ರೈಲರ್ ನೋಡಿದ್ರೂ ಸಹ ನಮಗೆ ಅನಿಸುತ್ತೆ. ಸೊ ಒನ್ ಲೈನ್ ಸ್ಟೋರಿ ಏನಪ್ಪ ಅಂದರೆ, ಒಂದು ಸಿಟಿ ಇರುತ್ತೆ, ಲೈಕ್ ನಮ್ಮ ಬೆಂಗಳೂರು ಅಂತಲೇ ಇಟ್ಕೊಳ್ಳೋಣ. ಸೊ ಈ ಬೆಂಗಳೂರಲ್ಲಿ ಸಾಕಷ್ಟು ಗ್ಯಾಂಗ್ಸ್ ಇರುತ್ತೆ. ಆ ಗ್ಯಾಂಗ್ಸಲ್ಲಿ ಡ್ರಗ್ ಮಾಫಿಯಾ ಯಾವ ರೀತಿ ನಡೆಯುತ್ತೆ ಅನ್ನೋದ್ರ ಬಗ್ಗೆ ನೈಜ ಘಟನೆಗಳನ್ನು ತೋರಿಸಿದ್ದಾರೆ. ಆ ಡ್ರಗ್ ಮಾಫಿಯಾ ನಡೆಯುತ್ತಿರುವ ಜಾಗಗಳನ್ನು ತೋರಿಸ್ಕೊಟ್ಟಿದ್ದಾರೆ. ಅದ್ರ ಜೊತೆಗೆ ಯೂತ್ಸು ಯಾವ ರೀತಿ ಹಾಳಾಗ್ತಿದ್ದಾರೆ ಈ ಡ್ರಗ್ಸ್ ಅಡಿಕ್ಷನಿಂದ ಅನ್ನೋದನ್ನು ಸಹ ಕ್ಲಿಯರ್ ಪಿಕ್ಚರಾಗಿ ತೋರಿಸ್ಕೊಟ್ಟಿದ್ದಾರೆ. ಕೆಲವೊಂದು ಸಿನಿಮಾಗಳು ಮೆಸೇಜ್ ಓರಿಯೆಂಟೆಡ್ ಸಿನಿಮಾಗಳಾಗಿರುತ್ತೆ, ಆಯಿತಾ. ಇನ್ನು ಕೆಲವರು ಏನು ಮಾಡ್ತಾರೆ ಅಂದರೆ, ನಾನು ಯಾವುದೇ ಮೆಸೇಜ್ ಓರಿಯೆಂಟೆಡ್ ಆಗಿ ಸಿನಿಮಾ ಮಾಡ್ತಿಲ್ಲ, ಇದು ಜಸ್ಟ್ ಎಂಟರ್ಟೈನ್ಮೆಂಟ್ಗೋಸ್ಕರನೇ, ನೀವು ಥಿಯೇಟರ್ಗೆ ಬರ್ಬೋದು ಅಂತ ಡೈರೆಕ್ಟಾಗಿ ಹೇಳ್ತಾರೆ. ಫಾರ್ ಎಕ್ಸಾಂಪಲ್, ಇದಕ್ಕೆ ಬಂದ್ಬಿಟ್ಟು ಪ್ರಶಾಂತ್ ನೀಲ್ ಸರ್ ಅವರು, ನಾನು ಯಾವುದೇ ಎಂಟರ್ಟೈನ್ಮೆಂಟ್ ಸಾರಿ ನಾನು ಯಾವುದೇ ಒಂದು ಮೆಸೇಜ್ ಕೊಡೋದಕ್ಕೋಸ್ಕರ ನಾನು ಸಿನಿಮಾ ಮಾಡಿಲ್ಲ, ಜಸ್ಟ್ ಎಂಟರ್ಟೈನ್ಮೆಂಟ್ ಮಾಡೋದಕ್ಕೋಸ್ಕರ, ಅದ್ರ ಜೊತೆಗೆ ಬಿಸ್ನೆಸ್ ಮಾಡೋದಕ್ಕೋಸ್ಕರನೇ ಅಂತ ಡೈರೆಕ್ಟಾಗಿ ಶೂಟ್ ಹಾಕ್ತಾರೆ. ಸೊ Duniya Vijay ಸರ್ ಅವರ ಸಿನಿಮಾ ನೋಡೋಕ್ಕೆ ಹೋದರೆ, ಈ ಸಿನಿಮಾದಲ್ಲಿ ಭೀಮಾ ಅಂದರೆ ಈ ಭೀಮಾ ಸಿನಿಮಾದಲ್ಲಿ ಬಂದ್ಬಿಟ್ಟು ಒಂದು ಒಳ್ಳೆಯ ಮೆಸೇಜ್ ಓರಿಯೆಂಟೆಡ್ ಕಂಟೆಂಟ್ನ ಇಟ್ಕೊಂಡಿದ್ದಾರೆ. ಪ್ರತಿ ಸಲನೂ ಸಾಕಷ್ಟು ಇಂಟರ್ವ್ಯೂಗಳಲ್ಲಿ ಹಂಚ್ಕೊಂಡಿರುವ ಮಾಹಿತಿ ನನಗೆ ಕತೆ ತುಂಬಾ ಇಷ್ಟ ಆಯಿತು, ಕತೆ ನನಗೆ ಇವಾಗಲೂ ಸಹ ಮರೆಯೋದಕ್ಕೆ ಸಾಧ್ಯನೇ ಇಲ್ಲ ಅಂತ ಮಾಹಿತಿಗಳನ್ನ ಹೇಳಿದ್ದಾರೆ ಸಾಕಷ್ಟು ಇಂಟರ್ವ್ಯೂಗಳಲ್ಲಿ. Duniya Vijay ಸರ್ ಅವರು ಸುಮಾರು ಸಾಕಷ್ಟು ಸಿನಿಮಾಗಳನ್ನ ಮಾಡಿದ್ದಾರೆ. ಸೊ ಅವರ ಆ್ಯಕ್ಟಿಂಗ್ ಲೆವೆಲ್ ಏನು ಅಂತ ನಮಗೆ ಗೊತ್ತು, ಅವರ ಪೊಟೆನ್ಷಿಯಲ್ ಯಾವ ಲೆವೆಲ್ಗೆ ಇದೆ ಅಂತ ನಾವು ನಮ್ಗೆ ಗೊತ್ತು. ಆದರೆ ಡೈರೆಕ್ಟರಾಗಿ ಅವರಿಗೆ ಬೇರೆ ರೀತಿಯ ಶೈಲಿ ಇರುತ್ತೆ, ಒಬ್ಬೊಬ್ಬರಿಗೆ ಒಬ್ಬ ಒಂದೊಂದು ರೀತಿಯ ಶೈಲಿಯಲ್ಲಿ ಡೈರೆಕ್ಷನ್ ಅನ್ನೋದನ್ನು ಮಾಡ್ತಾರೆ. ಸೊ ಡೈರೆಕ್ಟರಾಗಿ ನಾವು ಎರಡನೇ ಸಿನಿಮಾ ಮಾಡ್ತಿದ್ದಾರೆ ಅಂತ ಖಂಡಿತವಾಗ್ಲೂ ಅನಿಸೋದೇ ಇಲ್ಲ, ಅದ್ಭುತವಾಗಿ ಡೈರೆಕ್ಷನ್ ಮಾಡಿದ್ದಾರೆ ಅಂತಲೇ ಹೇಳ್ಬೋದು. ಆ್ಯಂಡ್ Duniya Vijay ಸರ್ ಅವರವರು ಅಂದ್ ಅವರ ಮಾಡ್ತಿರುವ ಸಿನಿಮಾ ಅಂದ್ರೇ ನಮಗೆ ಒಂದು ಫಸ್ಟ್ ನೆನಪಾಗೋದೆ ಹೊಸ ಕಲಾವಿದರು ಖಂಡಿತವಾಗ್ಲೂ ಈ ಸಿನಿಮಾದಲ್ಲಿ ಇದ್ದೇ ಇರ್ತಾರೆ ಅಂತ ಖಂಡಿತವಾಗ್ಲೂ ನಮಗೆ ಅನಿಸುತ್ತೆ. ಆ್ಯಂಡ್ ಈ ಸಿನಿಮಾದಲ್ಲಿ ಸಹ ಸಾಕಷ್ಟು ಹೊಸ ಹೊಸ ಕಲಾವಿದರನ್ನ ಕರ್ಕೊಬಂದು, ಅಂದರೆ ಅವರಲ್ಲಿ ನಾಲೆಜ್ ಇದ್ದರೆ ಖಂಡಿತವಾಗ್ಲೂ ಅವ್ರನ್ನ ಕರ್ಕೊಬಂದು ಸಿನಿಮಾದಲ್ಲೇ ಆ್ಯಕ್ಟ್ ಮಾಡಿಸಿದ್ದಾರೆ. ಸೊ ಟ್ರೈಲರ್ ಅದ್ಭುತವಾಗಿದೆ. ಆ್ಯಂಡ್ ಪ್ರತಿಯೊಂದು ಸೀನ್ಗೂ ಸಹ ಜೀವ ಕೊಟ್ಟಿದ್ದಾರೆ ಡಿ ಒ ಪಿ ಶಿವಸೇನು ಅವರು. ಆ್ಯಂಡ್ ಮ್ಯೂಸಿಕ್ ವಿಷಯಕ್ಕೆ ಬಂದರೆ ಚರಣ್ ರಾಜ್ ಅವರು ಮ್ಯೂಸಿಕ್ನ ಮಾಡಿದ್ದಾರೆ. ಒಂದು ಲೋಕಲ್ ಸಿನಿಮಾಗೆ ಯಾವ ರೀತಿಯ ಮ್ಯೂಸಿಕ್ ಬೇಕೋ ಅದನ್ನು ಕೊಟ್ಟಿದ್ದಾರೆ ಅಂತಲೇ ಹೇಳ್ಬೋದು. ಆ್ಯಂಡ್ ನಾವು ಟ್ರೈಲರ್ ನೋಡೇ ಕಂಪ್ಲೀಟಾಗಿ ಅಸ್ಯೂಮ್ ಮಾಡ್ಕೊಳ್ಳೋದಕ್ಕೆ ಕಷ್ಟ ಆಗುತ್ತೆ. ಸೊ ಒಂಬತ್ತನೇ ತಾರೀಕು ಸಿನಿಮಾ ಬಂದ್ಬಿಟ್ಟು ರಾಜ್ಯಾದ್ಯಂತ ರಿಲೀಸ್ ಆಗ್ತಾ ಇದೆ. ಸಲಗ ಯಾವ ರೀತಿ ಹಿಟ್ ಆಯಿತೋ ಅದೇ ರೀತಿ ಪ್ರತಿಯೊಬ್ಬರೂ ಹೋಗಿ ಥಿಯೇಟರಲ್ಲಿ ಸಿನಿಮಾನ ನೋಡಿ. ಟ್ರೈಲರ್ ಆನಂದ್ ಆಡಿಯೋದಲ್ಲಿ ಇದೆ. ಆ್ಯಂಡ್ ಖಂಡಿತವಾಗ್ಲೂ ನನಗೆ ಟ್ರೈಲರ್ ನೋಡಿದ ಮೇಲೆ ಥಿಯೇಟರ್ಗೆ ಹೋಗಿ ಸಿನಿಮಾನ ನೋಡಬೇಕು ಅಂತ ಕಣ್ ಅನಿಸ್ತು. ಸೊ ನಿಮಗೂ ಸಹ ಅನಿಸಿದರೆ ಕಮೆಂಟ್ ಬಾಕ್ಸಲ್ಲಿ ಬರೀರಿ, ಆಯಿತಾ. ಸೊ ಎಕ್ಸ್ಪೆಕ್ಟೇಷನ್ ವಿಷಯಕ್ಕೆ ಬಂದರೆ ಖಂಡಿತವಾಗ್ಲೂ ರೀಚ್ ಆಗಿದೆ ಅಂತಲೇ ಹೇಳ್ತೀನಿ, ಆಯಿತಾ. ರೀಚ್ ಆಗಿದೆ. Love you all. Next ವಿಡಿಯೋದಲ್ಲಿ ಸಿಗ್ತೀನಿ. ಅಪ್ಪ ಅಮ್ಮನ ಚೆನ್ನಾಗಿ ನೋಡ್ಕೊಳ್ಳಿ.